Hi hello, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನಿವತ್ತು ನನ್ನ ಸ್ಟೈಲಲ್ಲಿ ಚಿಕನ್ ಬಿರಿಯಾನಿನ ಈಸಿಯಾಗಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ 1 kg ಚಿಕನ್ನ ತೊಳೆದ್ಬಿಟ್ಟು ಸೋಸೆ ಎತ್ತಿಟ್ಕೊಂಡಿದ್ದೀನಿ. ಜೊತೆಗೆ ಮಸಾಲೆಗೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಓಂಕಾಳು ಮತ್ತು ಸ್ವಲ್ಪ ಗೋಡಂಬಿ, ಶುಂಠಿ ಬೆಳ್ಳುಳ್ಳಿ ಇದು ಪೇಸ್ಟಿಗೆ ಎತ್ತಿಟ್ಕೊಂಡಿದ್ದೀನಿ. ಈರುಳ್ಳಿ, 3 ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಪುದೀನ, ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ನೋಡಿ ಇದು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಗೋಡಂಬಿನ ರುಬ್ಬೋದಕ್ಕೆ ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕೋತಾ ಇದ್ದೀನಿ. ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ, ಒಂದೆರಡು ಚಕ್ಕೆ, ಲವಂಗ, ಏಲಕ್ಕಿ, ಗೋಡಂಬಿ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಎಣ್ಣೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಇದಕ್ಕಷ್ಟೇ 2 ಲವಂಗ ಮತ್ತು ಚಕ್ಕೆ, ಏಲಕ್ಕಿ ಕಾಯಿ, ಪಲಾವ್ ಎಲೆ ಮತ್ತು ಓಂಕಾಳು ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ನಂತರ ನಾನು ಇದಕ್ಕೆ ಈರುಳ್ಳಿ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಹಸಿಮೆಣ್ಸಿನ್ಕಾಯಿನೂ ಹಾಕೋತಾ ಇದ್ದೀನಿ. ಬಿರಿಯಾನಿ ಎಲ್ಲ ಥರನೂ ಮಾಡ್ತಾರೆ, ಬಟ್ ನಾನಿಲ್ಲಿ ಪೇಸ್ಟ್ ಒಂದೇ ರುಬ್ಕೊಳ್ಳೋದು, ಇನ್ನೇನು ರುಬ್ಕೊಳ್ಳಲ್ಲ. ಕೆಲವೊಬ್ಬರು ಒಂದೊಂದು ಥರ ಸ್ಟೈಲಲ್ಲಿ ಮಾಡ್ತಾರೆ, ಬಟ್ ನಮ್ಮ ಮನೆಯಲ್ಲಿ ನಾನು ಮಾಡೋ ಬಿರಿಯಾನಿ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಇದೆಲ್ಲ ಫುಲ್ಲು ಬ್ರೌನ್ ಕಲರ್ ಬರೋವರೆಗೂ ನಾನು ರೋಸ್ಟ್ ಮಾಡ್ಕೋತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ. ನಂತರ ನಾನು ಇದಕ್ಕೆ ನೀರೆಲ್ಲ ಚೆನ್ನಾಗಿ ಸೋಸ್ಕೊಳ್ಳೋವರೆಗೂ ತೊಳೆದು ಎತ್ತಿಟ್ಟಿದ್ದೆ ಚಿಕನ್ನ. ಈಗ ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ನೀರು ತೊಳೆದಿದ ತಕ್ಷಣ ಹಂಗೆ ಹಾಕಿದ್ರೆ ಅದೆಲ್ಲ ಡ್ರೈ ಆಗೋವರೆಗೂ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಬಟ್ ನಾವು ಫಸ್ಟೇ ಸೋಸ್ಬಿಟ್ಟು ಎತ್ತಿಟ್ಕೊಂಡ್ರೆ ಚಿಕನ್ನ ನಾವು ಈ ಥರ ಹಾಕಿದ್ರೆ ಅವಾಗ ಬೇಗನೆ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಚಿಕನ್ ಎಲ್ಲ ನೀರಿನ ಅಂಶ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ. ನಾನು ಅದಕ್ಕೆ ಫಸ್ಟೇ ಒಂದು ಸೊಪ್ಪು ಸಾಸು ಜಾಲರಿಲಿ ಸೋಸ್ಬಿಟ್ಟು ಎತ್ತಿಟ್ಕೊತೀನಿ ಚಿಕನ್ನ. ನೋಡಿ, ನಾನು ಸ್ವಲ್ಪ ಹೊತ್ತು ಅದನ್ನ ಫ್ರೈ ಆದಮೇಲೆ ನೆಕ್ಸ್ಟು ಅರಿಶಿನ ಮತ್ತು ಉಪ್ಪು ಆ್ಯಡ್ ಮಾಡ್ತೀನಿ. ಫಸ್ಟೇ ಹಾಕಲ್ಲ, ಚಿಕನ್ ಹಾಕಿದ ತಕ್ಷಣ ಸ್ವಲ್ಪ ಒಂದು 2-3 ನಿಮಿಷ ಫ್ರೈ ಮಾಡಿಬಿಟ್ಟು ಆಮೇಲೆ ಅರಿಶಿನ ಮತ್ತು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊತೀನಿ. ಸೊ ಚಿಕನ್ನು ಅಷ್ಟೇ, ಈಗ ಅರಿಶಿನ ಮತ್ತು ಉಪ್ಪೆಲ್ಲ ಹಾಕ್ಕೊಂಡು ಸ್ವಲ್ಪ ಅದು ಅಷ್ಟೇ ಎಲ್ಲ ಚಿಕನ್ನಿಂದ ಎಣ್ಣೆ ಅಂಶ ನನಗೆ ಯಾವಾಗ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೋ ಆವಾಗ ನಾನೇನು ಮಾಡ್ತೀನಿ, ರುಬ್ಬಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡಿಕೊಂಡು ಮತ್ತೆ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಬೇಯಿಸ್ಕೊತೀನಿ ನಾನು.
ನಂತರ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ, ನಾನೇನು ಸಣ್ಣದಾಗಿ ಹಚ್ಚಿಟ್ಕೊಂಡಿರ್ತೀನೋ ಆ ಟೊಮೊಟೊನ ಆ್ಯಡ್ ಮಾಡ್ತೀನಿ. ನನಗೆ ಇದು ಚಿಕನ್ಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಳ್ದಿರಬೇಕು. ಅದು ಬೆಳ್ಳಗೆ ಮತ್ತು ಅದಕ್ಕೆ ಬರೀ ಸಪ್ಪೆ ಸಪ್ಪೆ ಥರ ಮೇಲೆ ಮಾತ್ರ ಕಲರ್ ಇರುತ್ತೆ, ಒಳಗಡೆ ತಿನ್ಬೇಕಾದ್ರೆ ಸಪ್ಪೆ ಸಪ್ಪೆ ಥರ ಇಷ್ಟ ಆಗಲ್ಲ ನೋಡಿ. ನಂತರ ನಾನು ಟೊಮೊಟೊ ಹಾಕಿದ ತಕ್ಷಣ ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಖಾರದ ಪುಡಿ, ಚಿಕನ್ ಬಿರಿಯಾನಿ ಪೌಡ್ರು ಮತ್ತು ಧನಿಯಾ ಪೌಡ್ರು ಇದಿಷ್ಟನ್ನು ಮಿಕ್ಸ್ ಮಾಡ್ಕೊತೀನಿ ನಾನು. ಇದು ಸ್ವಲ್ಪ ಹೊತ್ತು ನಾನು ಹಿಂಗೆ ಕಮ್ಮಿ ಉರಿಲಿ ಫ್ಲೇಮ್ ಮಾಡಿದ್ರೆ ನಾವು ಅನ್ನ ನೀರಾಕಿ ಮತ್ತು ರೈಸ್ ತೊಳೆದಾಕಿ ಕುಕ್ಕರಲ್ಲಿ ಕೂಗಿಸ್ಕೊಂಡ್ರು ಅದು ಚಿಕನ್ಗೆ ಉಪ್ಪು ಖಾರ ಎಲ್ಲ ಕ್ಲೀನಾಗಿ ಇಳ್ದಿರುತ್ತೆ. ಆವಾಗ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಹೋಟೆಲ್ ಕಡೆ ಎಲ್ಲ ಮಾಡೋದು ಇಷ್ಟ ಆಗಲ್ಲ ನನಗೆ. ಅದು ಚಿಕನಲ್ಲೆಲ್ಲ ನೀರಿನ ಅಂಶ ಹಂಗೆ ಹಿಂಗೆ ಇರುತ್ತೆ, ಮತ್ತು ಹಿಂಗೆ ಬಿಡಿಸಿದ್ರೆ ಎಲ್ಲ ವೈಟ್ ವೈಟಿಗೆ ಹಂಗೆ ಕಾಣಿಸ್ತಾ ಇರುತ್ತೆ. ಸೊ ಹಂಗಾಗಿ ನಂಗೆ ಇಷ್ಟ ಆಗಲ್ಲ ಹೋಟೆಲಲ್ಲಿ ಮಾಡೋ ಚಿಕನ್ ಬಿರಿಯಾನಿ. ಎಷ್ಟೇ ಆದರೂ ನಾನು ಆಲ್ಮೋಸ್ಟು ಹೋಟೆಲ್ ಕಮ್ಮಿ, ಮನೇಲೇ ಮಾಡ್ಕೊಂಡು ತಿಂತೀನಿ. ನಂತರ ಅರ್ಧ ಹೋಳು ನಿಂಬೆ ರಸ ಹಾಕ್ತಾಯಿದ್ದೀನಿ ಇವಾಗ. ಇದು ಅಷ್ಟೇ, ಅಕ್ಕಿ ಒಂದು 10 ನಿಮಿಷ ಕಾಲು ಗಂಟೆ ಮುಂಚೆನೇ ತೊಳೆದು ಎತ್ತಿಟ್ಕೊಂಡಿದ್ದೆ ನಾನು ನೆನೆಯೋಕೆ ಬಿಟ್ಟು. ಈಗ ಆ ಅಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಪಕ್ಕದಲ್ಲೇ ನಾನು ಅಕ್ಕಿ ಎಷ್ಟು ತೊಗೊಂಡಿದ್ದೀನೋ ಅದಕ್ಕೆ 2 ಪಟ್ಟು ನೀರನ್ನ ಬಿಸಿ ಮಾಡ್ಕೊತಾ ಇದ್ದೀನಿ ಪಕ್ಕದಲ್ಲೇ ಬಾಣಲೀಲಿ ಇಟ್ಬಿಟ್ಟು. ಈ ಥರ ನಾವು ನಿಧಾನಕ್ಕೆ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತಂದರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಂತರ ಅಲ್ಲಿ ಏನು ಬಿಸಿ ಮಾಡಿ ಇಟ್ಕೊಂಡಿದ್ದೀನೋ ನೀರನ್ನ ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಮಸಾಲೆ ಹಾಕಿರೋದು ಇಷ್ಟೇ ಕಲರು. ಲಾಸ್ಟಿಗೆ ಪುದೀನ ಕೊತ್ತಂಬರಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸುಮ್ಮನೆ ಜಸ್ಟ್ ಈ ಥರ ಹಿಂಗೆ ಕೆಳಗಡೆಯಿಂದ ಎತ್ಕೋತಿದ್ದೀನಿ. ಮತ್ತು ಚಿಕನ್ ಕೂಗಿದ್ಮೇಲೆ ಚಿಕನ್ ಎಲ್ಲ ಮೇಲೆ ಬಂದುಬಿಟ್ಟಿರುತ್ತಲ್ಲ, ಅದಕ್ಕೇನೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಕುಕ್ಕರಲ್ಲಿ ಒಂದೆರಡು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ನೋಡಿ, ಯಾವುದೇ ರೀತಿ ಮೆತ್ತಗೂ ಆಗಿಲ್ಲ, ಆಮೇಲೆ ನೀರು ಕಮ್ಮಿನೂ ಇಲ್ಲ, ನೀರು ಜಾಸ್ತಿನೂ ಇಲ್ಲ, ಕರೆಕ್ಟಾಗಿ ಮೀಡಿಯಮ್ ಹದದಲ್ಲಿ ಆಗಿದೆ ಇದು ಬಿರಿಯಾನಿ. ನಮ್ಮ ಮನೇಲಿ ನಮ್ಮ ಮನೆಯವರಿಗಂತೂ ತುಂಬ ಇಷ್ಟ ಬಿರಿಯಾನಿ ಮಾಡೋದು. ಸೊ ಯಾವಾಗಾದ್ರೂ ಚಿಕನ್ ತಂದಿದ ತಕ್ಷಣ ಬಿರಿಯಾನಿ ಮಾಡು ಬಿರಿಯಾನಿ ಮಾಡು ಅಂತಾರೆ. ನಾವೆಲ್ಲ ಒಟ್ಟಿಗೆ ಊಟಕ್ಕೆ ಕುತ್ಕೊಂಡು, ನನ್ನ ಮಗ ಹಾಯ್ ಅಂತಿದ್ದಾನೆ, <laughs> ವಿಡಿಯೋ ಮಾಡ್ತಿದ್ದಾಳೆ ನಮ್ಮಮ್ಮ ಅಂತಂದ್ಬಿಟ್ಟು ನನ್ನ ಮಗಳು. ಫೈನಲಾಗಿ ನಾವು ಊಟ ಮಾಡ್ಕೊಂಡು ಕುತ್ಕೊಂಡ್ವಿ. Thank you for watching.